ಡ್ರೈ ಫ್ರೂಟ್ ಲಡ್ಡು ಮಾಡಲು ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ ವಾಲ್ನಟ್, 1 ಕಪ್ ಬಾದಾಮ್, 1 ಕಪ್ ತೊಳೆದಿಟ್ಟ ಹೆಸರು ಕಾಳು, ಹಾಫ್ ಕಪ್ ಅಗಸೆ ಬೀಜ, 1 cup brown rice, 1 cup sunflower seeds, 1 cup ಹುರಿಗಡಲೆ, 100 ಗ್ರಾಂ ಎಳ್ಳು, 1 ಕಪ್ ಕಪ್ಪು ದ್ರಾಕ್ಷಿ, 1 ಕಪ್ ಬಿಳಿ ದ್ರಾಕ್ಷಿ, 1 ಕಪ್ ಖರ್ಜೂರ, 3 ಸ್ಪೂನ್ ಡಾರ್ಕ್ ಚಾಕ್ಲೇಟ್ ಪೌಡರ್, 1 ದೊಡ್ಡ ಕಪ್ ಬೆಲ್ಲ. ಈಗ ಹೇಗೆ ಮಾಡೋದಂತ ನೋಡೋಣ. 1 ಕಪ್ ಫ್ರೈ ಮಾಡಿದ ವಾಲ್ನಟ್, 1 ಕಪ್ ಫ್ರೈ ಮಾಡಿದ ಬಾದಾಮ್, 1 ಕಪ್ ಹೆಸರು ಕಾಳನ್ನು ಚೆನ್ನಾಗಿ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಫ್ ಕಪ್ ಫ್ರೈ ಮಾಡಿದ ಅಗಸೆ ಬೀಜ, 1 ಕಪ್ ಫ್ರೈ ಮಾಡಿದ ಬ್ರೌನ್ ರೈಸ್. ಎಲ್ಲವನ್ನ ಹುಡಿ ಮಾಡಿಟ್ಟು ಒಂದು ಪಾತ್ರೆಗೆ ಹಾಕಬೇಕು. ಇದಕ್ಕೆ 1 ಕಪ್ ಫ್ರೈ ಮಾಡಿದ ಸನ್ಫ್ಲವರ್ ಸೀಡ್, 1 ಕಪ್ ಫ್ರೈ ಮಾಡಿದ ಹುರಿಗಡಲೆ, 100 ಗ್ರಾಂ ಫ್ರೈ ಮಾಡಿದ ಕಪ್ಪು ಎಳ್ಳು, ತುಪ್ಪದಲ್ಲಿ ಫ್ರೈ ಮಾಡಿದ 1 ಕಪ್ ಒಣ ದ್ರಾಕ್ಷಿ, 1 ಕಪ್ ಖರ್ಜೂರ ಸೇರಿಸಿ. ಅದಕ್ಕೆ 3 ಸ್ಪೂನ್ ಡಾರ್ಕ್ ಚಾಕ್ಲೇಟ್ ಪೌಡರ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ಪಾತ್ರೆಯನ್ನು ಸ್ಟೌವ್ ಮೇಲೆ ಇಟ್ಟು ಅದಕ್ಕೆ ಒಂದು ದೊಡ್ಡ ಕಪ್ಪಲ್ಲಿ ಬೆಲ್ಲ ಹಾಕಿ ಮತ್ತು ಒಂದು ಚಿಟಿಕೆ ಏಲಕ್ಕಿ ಪೌಡರ್ ಹಾಕಿ 1 ಕಪ್ ನೀರು ಸೇರಿಸಿ ಪಾಕ ಮಾಡಿ. ಇದನ್ನು ಬಿಸಿ ಇರುವಾಗಲೇ ಇನ್ನೊಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡಿ. ಕೈಗೆ ತುಪ್ಪ ಸವರಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಬೇಕು. ಇದನ್ನು ಫ್ರಿಜ್ಜಲ್ಲಿ 2 ತಿಂಗಳ ತನಕ ಸ್ಟೋರ್ ಮಾಡಬಹುದು.